ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ಯಾವಾಗಲೂ ನಾನು ಮಲ್ಲಿಗೆ ಗಿಡದ ವೀಡಿಯೋಸ್ ಎಲ್ಲ ಮಾಡೋದು.
Hello friends.
ಇವತ್ತು ನೋಡಿ ಯಪ್ಪ, ಇವನ ಎಕ್ಸಾಮ್ ಆಯ್ತಾ, ನಾಳೆಗೆ ಫಿನಿಶ್. ನಾಳೆಗೆ ನನ್ನ ನನಗಂತೂ ತುಂಬ ಹ್ಯಾಪಿ ಅಂತ ಹೇಳ್ಬೋದು. ನಾಳೆ ನನಗೆ ಗಮ್ಮತ್ತಾಯ್ತಾ. ನಾಳೆ ನಾವು ಎಕ್ಸಾಮ್ ಎಲ್ಲ ಕಳೆದ ನಂತರ ಐಸ್ ಕ್ರೀಮ್ ತಿನ್ನುವಂಥ ಅಂಥ ಹುಚ್ಚೆಲ್ಲ ಇತ್ತು ನಮಗೆ. ಒಂದು ಬಾ ಅಂದರೆ ಹ್ಯಾಪಿನೆಸ್ ಜಾಸ್ತಿ ಬರ್ತದಲ್ಲ, ನಮ್ಮ ಒಂದು ಟೆನ್ಷನ್ ಎಲ್ಲ ಇಳ್ದಾಗೆ ಇತ್ತು. ಸೊ ಹಾಗೆಯೇ ಅವನಿಗೆ ಎಕ್ಸಾಮ್ ಮುಗಿದ್ರೆ ಅವನಿಗೆಲ್ಲ party ನನಗೆ. ಯಾಕೆಂತೇಳಿ ನಂಗೆ ಅಷ್ಟು ಸುಸ್ತಾಗಿ ಹೋಗಿದ್ದೇನೆ ನಾನು. ಕಲಿಸಿ ಕಲಿಸಿ ಎಂತಪ್ಪ ದೇವರೇ.
ಆಯ್ತು ಆಯ್ತು.
ಒಂದನೇ ಕ್ಲಾಸ್ ನನ್ನ ಎಸ್ ಎಸ್ ಎಲ್ ಸಿಯಲ್ಲಿ ನಾನು ಕಲಿತದೆಲ್ಲ ಒಂದನೇ ಕ್ಲಾಸಲ್ಲಿ ಬರ್ತುಂಟು. ಎಲ್ಲ ಇವಾಗ ಸ್ಟಡಿ ಮಾಡ್ತಿದ್ದೆ ನಾನು. ಅದೇ ನನ್ನ ಮನಸ್ಸಲ್ಲಿ ಬರ್ತುಂಟು, ನಾನು ಅವತ್ತೇ ಈ ಥರ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಕಲಿತಿದ್ರೆ ಕೆಲವೊಂದು ಸಲ ನಾನು ಈ ಲೆವೆಲಲ್ಲಿ ನನಗೆ ಈ ಮಲ್ಲಿಗೆ ಬೇಡನೇ ಬೇಡದಿತ್ತು, ಒಂದು ಹೈ ಲೆವೆಲಲ್ಲಿ ಇರ್ತಿದ್ದೆ ನಾನು.
P P ಕರು
ಏನೇ ಆಗಲಿ, ನಾಳೆ ಅಂತೂ ನಾನು ತುಂಬಾ ಹ್ಯಾಪಿ. ಇನ್ನೂ ನನ್ನ ವೀಡಿಯೋಸ್ ಕಂಟಿನ್ಯೂ ಆಗಿ ಬರ್ಬೋದು ನಿಮಗೆ. ಅವನ ಒಂದು ಎಕ್ಸಾಮಿನಿಂದಾಗಿ ಎಲ್ಲ ನನ್ನ ಕ್ಷಮೆ ಎಲ್ಲವನ್ನು ಕಳ್ಕೊಂಡಿದ್ದೇನೆ ನಾನು. ಸೊ ನಾಳೆಯಿಂದ ನಾನು ಫ್ರೀ.
ಫ್ರೀ.
ಇವಾಗ ಓದಿಸಿ ಓದಿಸಿ ಅರ್ಧಲ್ಲಿಟ್ಟಿದೆ ನಾನು. ಎಂತ ಒಂದು ಹೋಮ್ವರ್ಕ್ ಮಾಡೋದಿಲ್ಲ, ಏನಿಲ್ಲ ಬಾ. ಏನೇ ಆಗಲಿ, ಓಕೆ, ಬಾಯ್ ಬಾಯ್. ನಾಳೆ ಕಾಣುವ. ನಾಳೆ ನಾನು ಗಮ್ಮತ್ತು. ಓಕೆ, ಬಾಯ್.